ಓಂ ನಮಃ ಶಿವಾಯ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ, ದುಷ್ಟಶಕ್ತಿ ಇದೆ, ಏನಾದರೂ ನೀವು ಫೀಲ್ ಮಾಡ್ತಾ ಇದ್ದರೆ ಒಂದು ಮಂತ್ರ ಮತ್ತು ಒಂದು ತಂತ್ರವನ್ನು ಈಗ ತಿಳಿಸ್ಕೊಡ್ತೇನೆ. ಇದು ನಲವತ್ತು ದಿನ ಮಾಡಿ ಖಂಡಿತ ನಿಮಗೆ ಒಳ್ಳೆಯ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ಮಂತ್ರ ಬಂದು ಈಗ ಬರುತ್ತೆ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೆ. ಈ ಮಂತ್ರವನ್ನು ನೀವು ದಶಾಂಗ ಧೂಪವನ್ನು ತೆಗೆದುಕೊಂಡು ಬಂದು ಪ್ರತಿದಿನ ಸಂಜೆ ಒಂದು ಐದೂವರೆಯಿಂದ ಆರೂವರೆ ಒಳಗಡೆ, ಅಂದರೆ ಗೋಧೂಳಿ ಸಮಯದಲ್ಲಿ ಆ ಏನು ದಶಾಂಗ ಧೂಪವನ್ನು ತಂದು ಇಟ್ಕೊಂಡಿರ್ತೀರ, ಆ ಒಂದು ಧೂಪವನ್ನು ಕೈಯಲ್ಲಿ ಇಟ್ಕೊಂಡು ನೂರ ಎಂಟು ಬಾರಿ ಈ ನವರ್ಣ ಮಂತ್ರವನ್ನು ನಾನೇನು ಹೇಳ್ಕೊಟ್ಟೆ ಆ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಂಡು ಮನೆಯ ಎಲ್ಲ ಕಡೆ ಆಲ್ಮೋಸ್ಟು ನಿಮ್ಮ ಹಾಲ್ ಇರ್ಬೋದು, ದೇವ್ರ ಮನೆ ಕೋಣೆ ಎಲ್ಲೆಲ್ಲಿರುತ್ತೆ ಅಲ್ಲಿ ಈ ದಶಾಂಗ ಧೂಪವನ್ನು ಹಾಕ್ತಾ ಬನ್ನಿ. ಏನೇ ಎಂಥ ದೊಡ್ಡ ದುಷ್ಟಶಕ್ತಿನೇ ಇರಲಿ, ನೆಗೆಟಿವೇ ಇರಲಿ, ನಿಮ್ಮ ಮನೆಯಿಂದ ಖಂಡಿತ ಹೊರಗಡೆ ಹೋಗುತ್ತೆ.